ಬೀದರ್ ಔರಾದ್ ರಸ್ತೆ ಔರಾದ್ ತಾಲೂಕಿನ ಕೌಟಾ ಬಿ ಬಳಿ ಇರುವ ಸೇತುವೆ ಕೆಳಗಡೆ ಹರಿಯುತ್ತಿರುವ ಮಾಂಜ್ರಾ ನದಿ. ನದಿಯ ಹಿನ್ನೀರು ಪೂರ್ವದ ದಿಕ್ಕಿನ ಕಡೆ ಹರಿದು ಹೋಗುತ್ತಿರುವುದರ ಜೊತೆಗೆ ಹಿನ್ನೀರು ದಕ್ಷಿಣ ದಿಕ್ಕಿಗೆ ಹರಿದು ಬಂದಿರುವುದು ಹಿನ್ನೀರು. ಅದು ಜನವಾಡ ಸಮೀಪದ ಶಿವಪಾರ್ವತಿ ಮಂದಿರದ ಬಳಿ ರಸ್ತೆಯ ಎರಡು ಕಡೆಗಳಲ್ಲಿ ಹಿನ್ನೀರು ಬಂದಿರುವುದು. ಹೀಗೆ ಜಲ ಅವಾಂತರ ಉಂಟು ಮಾಡಿ ರೈತರಲ್ಲಿ ತೀವ್ರ ಅಪಾಯ ತಂದು ಭೀತಿಯನ್ನು ಉಂಟು ಮಾಡಿರ್ತದೆ. ಬೆಳೆ ನಾಶಿಯಾಗಿರುತ್ತದೆ. ರೈತರು ಕಂಗಾಲಾಗಿದ್ದಾರೆ. ಸಿ ಎಂ ಸಿದ್ದರಾಮಯ್ಯ ವೈಮಾನಿಕ ಸಮೀಕ್ಷೆ ನಡೆಸಿರುತ್ತಾರೆ. ಕಲಬುರಗಿ ಬೀದರ್ ವೈಮಾನಿಕ ಸಮೀಕ್ಷೆಯಲ್ಲಿ ಅರಣ್ಯ ಮತ್ತು ಬೀದರ್ ಜಿಲ್ಲಾ ಉಸ್ತುವಾರಿ ಮಂತ್ರಿ ಈಶ್ವರ್ ಭೀಮಣ್ಣ ಖಂಡ್ರೆ ಭಾಲ್ಕಿ ಅವರು, ಪ್ರಿಯಾಂಕ್ ಖರ್ಗೆ ಅವರು ಸಿ ಎಂ ಸಿದ್ದರಾಮಯ್ಯರ ಜೊತೆ ವೈಮಾನಿಕ ಸಮೀಕ್ಷೆ ನಡೆಸಿರುವರು.
ಪೂರ ಏನಂದ್ರ ಮ್ಯಾಲಿನ ನೀರು ಬಂದ್ರಿ ಪೂರ ಕೌಟ, ಜನವಾಡ, ಇಸ್ಲಾಂಪುರ್, ಹಳೆಂಬರ್ ಪೂರ ಎಲ್ಲ ಎಲ್ಲ ಕಡೆ ಏನಂದ್ರೆ ಹೊಲ ಮುಳುಗೋಗ್ಯಾವ್ರಿ. ನಿನ್ನ ಸಿ ಎಂ ಅವ್ರು ಏನಂದ್ರೆ ಬಂದು ವೈಮಾನಿಕ ಸಮೀಕ್ಷೆ ಮಾಡಿ ಹೋಗಿದಾರ. ಅವ್ರ ಬಲ್ಲಿ ಒಂದೇ ಏನದಂತ ನಾವು ಕೇಳ್ಕೊತೇವು, ಎಕರ್ಗೆ ಏನಂದ್ರೆ ಐವತ್ತು ಸಾವಿರ ರೂಪಾಯಿ ಕೊಡಬೇಕು ರೈತರಿಗೆ, ಅಂದ್ರೆ ರೈತರು ಉಳಿಲಕ್ಕೆ ಸಾಧ್ಯ.
ತಮ್ಮ ಹೆಸರು?
ಸಂತೋಷ್ ಕುಮಾರ್ ಕೊಠಾಳೆ, ಜನವಾಡ ಅಂತ ಸರ್. ಇಲ್ಲ ಅಂತಂದ್ರೆ ರೈತರು ಉಳಿಲಕ್ಕೆ ಸಾಧ್ಯ ಇಲ್ಲ ಸರ್. ಯಾಕಂತಂದ್ರೆ ಎಲ್ಲ ನಮ್ದು ಏನಂದ್ರೆ ಹನ್ನೊಂದು ಎಕರೆ ಸರ್.
ತಮ್ಮದು ಎಷ್ಟು ಎಕರೆ ಹೋಗ್ಯದ? ಹನ್ನೊಂದು ಎಕರೆ. ಏನು ಏನಿತ್ತು ಬೆಳೆ?
ಹನ್ನೊಂದು ಎಕರೆ ಸೋಯಾ ಐತೆ ಸರ್. ಸೋಯಾ ಇತ್ತು, ಉದ್ದು, ಹೆಸರು, ಕಬ್ಬು ಎಲ್ಲನೇ ಐತೆ ಸರ್.
ಸೋಯಾ ಇತ್ತು. ಸೋಯಾ ಕಂಪ್ಲೀಟ್ ಎಲ್ಲ ಹೋಗ್ಯದ. ಹಾಂ,
ಹ್ಞೂ ಬರೀ ಎಕರ್ಗೆ ಐವತ್ತು ಸಾವಿರ ರೂಪಾಯಿ ಕೊಟ್ರಂದ್ರೆ ರೈತರು ಉಳಿಲಕ್ಕೆ ಸಾಧ್ಯ ಅದ ಸರ್.
ಠೀಕ್.
ಇಲ್ಲಾಂದ್ರೆ ರೈತರು ಉಳಿಲಕ್ಕೆ ಸಾಧ್ಯ ಇಲ್ಲ.
ಸರ್ ನಮಸ್ಕಾರ, ನಾವು ಗಣಪತಿ ಸಂಗಮನವ್ರ ಅಂತ ಹೇಳಿ ನಾವು ಬಂದಿದ್ದೇವೆ ಇವತ್ತು ಜನವಾಡ ಗ್ರಾಮದ ಹತ್ತಿರ ಇರುವಂತಹ ಶಿವಪಾರ್ವತಿ ದೇವಸ್ಥಾನ ಹತ್ತಿರ. ನಾವು ನೋಡ್ಬೋದು, ಈ ನೀರೊಂದು ಮಾಂಜ್ರಾ ನದಿಯ ಒಂದು ಕಿಲೋಮೀಟರ್ ಹಿನ್ ಹಿನ್ನೀರಿದೆ ಇದು ಒಂದು ಕಿಲೋಮೀಟರ್. ಇವತ್ತು ಔರಾದ್ ಬೀದರ್ ಮೇನ್ ರೋಡ್ ಇರುವಂತಹ ಈ ರೋಡ್ ನೋಡ್ಬೋದು ತಾವು. ಈ ಕಡೆ ಈ ಕಡೆ ಸಹ ನೆರೆ ಹಾವಳಿ ಬಂದು ಒಂದು ಕಿಲೋಮೀಟರ್ ಹಿನ್ನೆಲೆ ಹಿನ್ನೀರು ಬಂದಿದೆ.
ಗೌಟ.
ನಾವು ನೋಡ್ಬೋದು, ಇಲ್ಲಿಂದ ಅಲ್ಲಿ ಕೌಟ ಕಾಣಿಸ್ತಾ ಇದೆ ನಮ್ಮ ಕ್ಯಾಮ್ರಾದಲ್ಲಿ. ಆಮೇಲೆ ಬ್ರಿಡ್ಜ್ ಇಲ್ಲಿಂದ ಒಂದು ಒಂದು ಕಿಲೋಮೀಟರ್ ಮೇಲ್ಗಡೆ ಇದೆ. ಅತಿ ಹೆಚ್ಚು ಮಳೆ ಆಗಿರುವ ಹಿನ್ನೆಲೆಯಲ್ಲಿ ಇದು ರೈತರಿಗೆ ಏನಾದ್ರು ಬಹಳಷ್ಟು ಸಂಕಷ್ಟ ತಂದದ. ಈ ಕೂಡಲೇ ಜಿಲ್ಲಾಧಿಕಾರಿಗಳು ಮತ್ತು ಸರ್ಕಾರ ಈ ರೈತರಿಗೆ ಏನ್ ಪ್ರತಿ ಎಕರೆಗೆ ಏನ್ ಕೊಡ್ಬೇಕಾಗಿದೆ, ಐವತ್ತು ಸಾವಿರದವರೆಗೆ ಕೊಡ್ಬೇಕಾಗಿ ನಮ್ಮ ಭಾರತೀಯ ಮಜ್ದೂರ್ ಸಂಘ ಬೀದರ್ ಜಿಲ್ಲಾ ಘಟಕದಿಂದ ನಾವು ಒತ್ತಾಯಿಸ್ತೀವಿ. ಈ ನೋಡ್ ತಾವು ನೋಡ್ಬೋದು, ನದಿ ಬಂದು ಪಶ್ಚಿಮದಿಂದ ಪೂರ್ವಕ್ಕೆ ಹೋಗುತ್ತೆ. ಆದ್ರೆ ಇಲ್ಲಿ ಬರುವಂತ ನದಿ ಈಗ ನೀರು ಇದು ಏನು ಬಂದಿದೆ, ಇದು ಉತ್ತರದಿಂದ ಅಂದ್ರೆ ನದಿ ಪೂರ್ವಕ್ಕೆ ಹೋಗೋದು ಬಿಟ್ಟು ಈ ಕಡೆ ದಕ್ಷಿಣಕ್ಕೆ ಬಂದಿದೆ. ಒಂದು ಕಿಲೋಮೀಟರ್ ಹಿನ್ನೆಲೆ ಹಿನ್ನೀರಿದೆ. ಇವತ್ತು ಏನಾದ್ರು ಜನವಾಡ ಶಿವಪಾರ್ವತಿ ಮಂದಿರ ಪೂರಾ ಮಂದಿರಕ್ಕೆ ಬಂದು ಮುಟ್ಟಿದೆ. ನಾವು ನೋಡ್ಬೋದು ಈ ಈ ಮೀಡಿಯಾ ಮುಖಾಂತರ. ಹೀಗಾಗಿ ಇಲ್ಲಿರುವಂತ ಎಲ್ಲಾ ರೈತರಿಗೆ ಒಂದು ಒಳ್ಳೆ ಅನುಕೂಲ ಆಗಲಿ. ಸಿ ಎಂ ಸಾಹೇಬರು ನಿನ್ನೆ ಬಂದು ವೈಮಾನಿಕ ಸಮೀಕ್ಷೆ ಮಾಡಿದ್ರು, ಅದಕ್ಕೆ ಏನೋ ಘೋಷಣೆಯೂ ಸಹ ಮಾಡಿದ್ದಾರೆ. ಆದಷ್ಟು ಬೇಗ ಈ ಕೂಡಲೇ ಒಂದು ಕೂಡಲೇ ಎರಡು ದಿವಸದಲ್ಲಿ ರೈತರಿಗೆ ಏನಾದರೂ ಈ ನೆರೆ ಪರಿಹಾರ ಕೂಡಲೇ ಬ ಕೊಡಬೇಕಾಗಿ ನಮ್ಮ ಭಾರತೀಯ ಮಧು ಸಂಘದಿಂದ ನಾನು ಒತ್ತಾಯಿಸುತ್ತೇನೆ.
ಬೀದರ್ ಔರಾ ರಸ್ತೆ ಕೌಠ ಬಿ, ಇದು ಔರಾ ತಾಲೂಕಿನಲ್ಲಿ ಬರುತ್ತದೆ. ಮಾಂಜ್ರ ನದಿಗೆ ಅಡ್ಡಲಾಗಿರುವ ಸೇತುವೆ ಸೇತುವೆ ಎರಡು ಭಾಗದಲ್ಲಿ ತಾವು ನೋಡ್ತಾ ಇದ್ದಾರೆ. ಆ ಕಡೆ ಮತ್ತು ಈ ಕಡೆ ಹರಿಯುತ್ತಿರುವ ನೀರು, ನೀರೇ ನೀರು, ಹಿನ್ನೀರು ಒಂದು ಕಡೆ ಆದರೆ ನದಿಯ ನೀರು ಒಂದು ಕಡೆ ಹರಿಯುತ್ತಿರುವುದು. ಹೀಗೆ ರೈತರು ತೀವ್ರ ಸಂಕಷ್ಟಕ್ಕೆ ಒಳಗಾಗಿದ್ದಾರೆ. ರೈತರ ಬೆಳೆಗಳು ನಾಶವಾಗಿವೆ. ಸಿ ಎಂ ಸಿದ್ದರಾಮಯ್ಯ ಅವರು ವೈಮಾನಿಕ ಸಮೀಕ್ಷೆ ನಡೆಸಿದರು. ರೈತರಿಗೆ ಸುಮಾರು ಪ್ರತಿ ಎಕರೆಗೆ ಐವತ್ತು ಸಾವಿರ ರೂಪಾಯಿ ನೀಡುವಂತೆ ರೈತ ಸಂಘಟನೆಯವರು ಒತ್ತಾಯಿಸಿದ್ದಾರೆ. ರೈತರು ಕೂಡ ಆಗ್ರಹ ಮಾಡುತ್ತಿದ್ದಾರೆ. ನೀರೇ ನೀರು, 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 ಯಾವ ಕಡೆ ನೋಡಿದರೂ ಸಹ ನೀರು, ಹಳ್ಳಗಳು ತುಂಬಿರುವ ನೀರು, ಒಂದು ಕಡೆ ನದಿಯಲ್ಲಿ ನೀರು, ಮಾಂಜ್ರ ನದಿ ನೀರು, ಕೆರೆ ನೀರು, ಎಲ್ಲ ಕಡೆ ಜಲಾವರ್ತ ಬೀದರ್.